Hi friends, good morning, welcome to Crazy Days Kannada YouTube channel. ಅದೇನಪ್ಪ ಇಷ್ಟು ಬೆಳಗ್ಗೆ ಬೆಳಗ್ಗೆನ ಇನ್ನ ರೆಡಿ ಆಗ್ತೀರಾ, ಎಲ್ಲ ಹೋಗ್ತಾ ಇದೀನಿ ಅಂತ ನೋಡ್ತಾ ಇದೀರಾ. ಜಿಮ್ ಹತ್ರ ಹೋಗಿದ್ದೆ, ವರ್ಕೌಟ್ ಮಾಡಕ್ ಇಂಟ್ರೆಸ್ಟ್ ಇರಲಿಲ್ಲ, ಹಂಗೆ ವಾಪಸ್ ಬಂದೆ. ಕೆಲ್ಸ ಆಯ್ತು ಸ್ವಲ್ಪ, ಕೆಲ್ಸ ಮುಗಿಸ್ಕೊಂಡು ಇವಾಗ ಮನೆಗ್ ಹೋಗ್ತಾ ಇದ್ದೀನಿ. ಮನೆಗ್ ಹೋಗಿ ರೆಡಿ ಆಗಿ ಆಮೇಲೆ ಕೆಲ್ಸಕ್ಕೆ ಹೋಗೋ
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪರ್ ನನ್ ಮಕ್ಕಳನ್ನ.
ಹೌದು. ಆಯ್ತು, ಕೆಲ್ಸ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಮನೆಗೆ ಹೋಗಿ ರೆಡಿ ಆಗಿ ಇವಾಗ ಹೋಗ್ತಾ ಇದೀನಿ, ಆಫೀಸ್ ಹತ್ರ ಹೋಗ್ತಾ ಇದೀನಿ. ಸ್ವಲ್ಪ ಕೆಲ್ಸ ಐತೆ ಆಫೀಸ್ ಹತ್ರ. ಆಫೀಸ್ ಕೆಲ್ಸ ಮುಗಿಸ್ಕೊಂಡು ನಿಮ್ಗೆ ಏನೋ ಸ್ಪೆಷಲ್ ಆಗಿ ನೋಡಕ್ ಸಿಕ್ಕಿದ್ರೆ ತೋರಿಸ್ತೀನಿ. ಈ ನಡುವೆ ಯಾಕೋ ಬರ್ತಾ ಬರ್ತಾ ಸುಮ್ನೆ ಕಂಟೆಂಟ್ ಇಲ್ದಿರೋ ಟೈಮಿಂಗ್ಸ್ ಎಲ್ಲ ಕಡಿಮೆ ಆಗ್ತಾ ಇದೆ ವಿಡಿಯೋದು. ಇವತ್ತು ನಿನ್ನೆ ವಿಡಿಯೋ ಬರೀ 6-6 ನಿಮಿಷ ಬಂದಿದೆ, ಬೇಜಾರಾಗ್ತಾ ಇದೆ ನಂಗೆ. ಏನೋ ಆದಷ್ಟು ಟ್ರೈ ಮಾಡ್ತಾ ಇದೀನಿ, ನನ್ ಕಷ್ಟ ನಾನು ಪಡ್ತಾ ಇದ್ದೀನಿ. ನೀವು ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ನಂಗೆ ವ್ಯೂಸ್ ಕಡಿಮೆ ಬರ್ತಾ ಇದೆ. ನಂಗೊಂದ್ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ನಂಗೂ ಮೋಟಿವೇಟ್ ಆಗುತ್ತೆ ವ್ಯೂಸ್ ಬಂದ್ರೆ. ನೋಡಿ ವಿಡಿಯೋ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಏನಾರ ಸಿಕ್ಕಿದ್ರೆ ನಾನು ವಿಡಿಯೋ ಹಾಕ್ತೀನಿ ಪಕ್ಕ. ಇವಾಗ ಆಫೀಸ್ ಹತ್ರ ಹೋಗ್ತಾ ಇದೀನಿ ನಾನು. ಕೆಲಸ ಎಲ್ಲ ಮುಗೀತು, ಇವಾಗ ಹೋಗ್ತಾ ಇದ್ದೀನಿ, ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ಊಟ ತಿಂದು ಆಮೇಲೆ ಇನ್ನೊಂದ್ ಫೀಲ್ಡ್ ವರ್ಕ್ ಇದೆ, ಫೀಲ್ಡ್ ವರ್ಕ್ ಎಲ್ಲ ಮುಗಿಸ್ಕೊಂಡು ಜಿಮ್ಮಲ್ಲಿ ಸಿಗ್ತೀನಿ ನಾನು. ರೆಡಿ ಆಗ್ಬಿಟ್ಟು ಬಂದೆ, ಮನೆಗೆ ಬಂದೆ, ಕೆಲ್ಸದಿಂದ ರೆಡಿ ಆದೆ. ಜಿಮ್ಗೆ ಹೋಗೋಣ ಅಂದ್ರೆ ಮಳೆ ಬರ್ತಾ ಐತೆ ನೋಡಿ, ಯಾವ ತರ ಬರ್ತಾ ಐತೆ ಮಳೆ. ಬೆಳಗ್ಗೆ ನೋಡಿದ್ರೆ ಹಂಗ, ಸಂಜೆ ನೋಡಿದ್ರೆ ಹಿಂಗ. ಹಿಂಗ್ ಮಾಡಿದ್ರೆ ವರ್ಕೌಟ್ ಮಾಡಿ ನಾನು 120 ಡೇಸಲ್ಲಿ ಚಾಲೆಂಜ್ ಕಂಪ್ಲೀಟ್ ಮಾಡ್ದಂಗೆ. ಏನೇ ಆಗಲಿ ಮಳೆ ನಿಂತ್ಮೇಲೆ ಹೋಗೇ ಹೋಗ್ತೀನಿ. ರೆಡಿ ಆಗಿದ್ದೀನಲ್ಲ, ಸಿಗ್ತೀನಿ ರೆಡಿ ಆಗಿ. ಮಳೆ ನಿಂತ್ಮೇಲೆ ಹೋಗೋದು ಜಿಮ್ಗೆ. ಬನ್ನಿ ಜಿಮ್ಮಲ್ಲಿ ಸಿಗೋಣ. ಹಂಗೆ ಹೋಗ್ತಾ ಇದೀನಿ, ಮಳೆಗೆ ನೆನ್ಕೊಂಡೆ ಹೋಗ್ತಾ ಇದೀನಿ. 1 ಅವರ್ ಇಂದ ವೆಯ್ಟ್ ಮಾಡ್ದೆ ಮಳೆ ನಿಲ್ತಾ ಇದ್ದಾನ ಅಂತ, ನಿಲ್ತಾ ಇಲ್ಲ. ಹಿಂಗೆ ಇದ್ರೆ ವರ್ಕೌಟ್ ಮಿಸ್ ಆಗ್ತಾ ಇದೆ ಅಂತ ಹಂಗೆ ಹೋಗ್ತಾ ಇದೀನಿ ಮಳೆಗೆ ನೆನ್ಕೊಂಡೆ ಜಿಮ್ಗ. ಬರ್ತಾನೆ ಇದೆ ಫ್ರೆಂಡ್ಸ್, ಅವಾಗಿಂದ ಮಳೆ ನಿಲ್ತಾನೆ ಇಲ್ಲ. ಅವಾಗಿಂದ ನೋಡ್ತಾನೆ ನೋಡ್ದೆ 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 1 ಅವರ್ ಆಯ್ತು, ಮಳೆ ನಿಂತ ಇಲ್ಲ. ಅದಕ್ಕೆ ಹಂಗೆ ನೆನ್ಕೊಂಡೆ ಹೋಗೋಣ ಅಂತ ಹೋಗ್ತಾ ಇದೀನಿ ಇವಾಗ ಜಿಮ್ಗ. ಏನ್ ಮಾಡಕ್ ಆಗಲ್ಲ, ವರ್ಕೌಟ್ ಮಾಡ್ಬೇಕಂದ್ರೆ ಇವೆಲ್ಲ ಮಳೆ ಗಾಳಿಗೆಲ್ಲ ಭಯ ಬಿದ್ರೆ ಆಗಲ್ಲ ಬಾಡಿ ಮಾಡಕ. 120 ಡೇಸ್ ಚಾಲೆಂಜ್ ಬೇರೆ ತಗೊಂಡಿದೀನಿ, ಕಂಪ್ಲೀಟ್ ಮಾಡ್ಬೇಕು, ಮಾಡ್ತೀನಿ. ಜಿಮ್ಗೋಗಿ ಸಿಗ್ತೀನಿ ಜಿಮ್ ಹತ್ರ. ಬಂದಿದ್ದೀನಿ ಜಿಮ್ ಹತ್ರ. ಇವತ್ತು ಮಳೆ ಬರ್ದಿರೋ ಕಾರಣ 5 ಗಂಟೆಯಿಂದ ಮಳೆ, 6:30 ಆಗೈತೆ. ಎಷ್ಟೊತ್ತಾದ್ರೂ ಜಿಮ್ಗೆ ಯಾರು ಬಂದಿಲ್ಲ. ಮಳೆ ಬಂದ್ರೆ ಹಿಂಗೆ ಯಾರು ಬರಲ್ಲ, ನಾನೇ ಫಸ್ಟ್ ಬಂದಿರೋದು. ಬನ್ನಿ ಇವಾಗ ಹೋಗಿ ಓಪನ್ ಮಾಡಿ ವರ್ಕೌಟ್ ಮಾಡ್ಕೊಂಡು ಹಂಗೆ ಸಿಗ್ತೀನಿ.
ವರ್ಕೌಟ್ ಎಲ್ಲ ಮುಗೀತು, ಮನೆಗೆ ಹೋಗ್ತಾ ಇದ್ದೀನಿ ಇವಾಗ. ಸುಸ್ತಾಗೋಗಿದೆ ಫುಲ್ಲು. ರೈಸ್ ವರ್ಕೌಟ್ ಮಾಡಿ ಮನೆಗೆ ಹೋಗಿ ನಾಳೆ ಮಾರ್ನಿಂಗು ಜಿಮ್ಮಲ್ಲಿ ಸಿಗ್ತೀನಿ. ನಾಳೆ ಏನೇ ಆಗ್ಲಿ ಬಂದು ಕಾರ್ಡಿಯೋ ಮಾಡೇ ಮಾಡ್ತೀನಿ. ಮಾರ್ನಿಂಗ್ ಜಿಮ್ಮಲ್ಲಿ ಸಿಗ್ತೀನಿ. ಓಕೆ, ಬಾಯ್. ವಿಡಿಯೋ ಚೆನ್ನಾಗಿ ಬರ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ನಾಳೆ ಬೆಳಗ್ಗೆ ಸಿಗೋಣ. Okay, bye.